Hi friends, welcome to my vlog. ಇವತ್ತು ಮಂಗಳೂರು ಶೈಲಿಯ ಪತ್ರೊಡೆ ಮಾಡೋದು ಹೇಗಂತ ನೋಡೋಣ. ಈಗ ಪತ್ರೊಡೆಗೆ ಮೊದಲನೇದಾಗಿ ಪತ್ರೊಡೆ ಎಲೆ ಬೇಕು. ಕೆಸುವಿನ ಎಲೆ ಅಂತೇವೆ ಇದಕ್ಕೆ. ಈ ಥರ ಎಲೆ ಇರುತ್ತಿದು, ಈ ಥರ ಇರುತ್ತೆ. ಈಗ ಇದರ ಎಲೆ ಕ್ಲೀನಾಗಿ ತೊಳೆದು ಹಿಂದ್ಗಡೆ ನಾರೆಲ್ಲ ತೆಕ್ಕೊಂಡಿದ್ದಿದ್ದು, ಈ ಥರ ನಾರೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದು ನಾರು. ಇದೇ ಥರ ಎಲ್ಲ ಎಲೆದು ನಾರು ಈ ಥರ ಲೈಟಾಗಿ ನಾರು ತೆಕ್ಕೋಬೇಕು. ಇದು ಎಳೆ ಎಲೆ, ಬೆ ಸ್ವಲ್ಪ ಬೆ ಎಳೆ ಎಲೆ ಸ್ವಲ್ಪ ಬೆಲ್ತಿದ್ರೆ ಮಾತ್ರ ನಾರು ತುಂಬ ಗಟ್ಟಿ ಇರುತ್ತೆ. ಇದು ಎಳೆದಿದೆ, ಜಾಸ್ತಿ ಅನ್ನ ಲೈಟಾಗಿ ತೆಕ್ಕೊಂಡ್ರೆ ಸಾಕು. ಇದಕ್ಕೆ ಮಸಾಲೆ ಪದಾರ್ಥಗಳು ಒಂದು ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ, ಒಂದು ಕಾಲು ಕಪ್ಪು ಮೆನ್ ಉದ್ದಿನಬೇಳೆ, ತೊಗರಿಬೇಳೆ ಒಂದು ಅರ್ಧ ಕಪ್ಪು, ಕಡಲೆಬೇಳೆ ಒಂದು ಕಪ್ಪು, ಮೆಂತ್ಯ ಒಂದು ಕಾಲು ಸ್ಪೂನು. ಇವುಗಳನ್ನೆಲ್ಲ ಒಂದು ನಾಲ್ಕು ತಾಸು ಈ ಕಾಳುಗಳನ್ನೆಲ್ಲ ಒಟ್ಟಿಗೆ ಹಾಕಿ ನೆನೆಸ್ಬೇಕು. ಈ ಕಾಳುಗಳೆಲ್ಲ ನಾಲ್ಕರಿಂದ ಐದು ತಾಸು ನೆನೆಸಿದ್ದಿದ್ದ ನೆಂದಿದೆ. ಇವಾಗ ಚೆನ್ನಾಗಿ ನೆಂದಿದೆ ಇದು. ಇದು ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಮಸಾಲೆ ಪದಾರ್ಥಗಳು ಸೇರಿಸ್ಬೇಕು. ಒಣಮೆಣಸು ಒಂದು ಎಂಟರಿಂದ ಹತ್ತಿದೆ, ಹುಣಸೆಹಣ್ಣು ಒಂದು ಗೋಲಿ ಗಾತ್ರದ್ದು, ಧನಿಯಾ ಒಂದು ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್ ತೊಗೊಳ್ಳಿ, ಜೀರಿಗೆ ಒಂದು ಅರ್ಧ ಸ್ಪೂನು, ಕಾಳು ಮೆಣಸು ಒಂದು ಹದಿನೈದರಿಂದ ಇಪ್ಪತ್ತು, ಬೆಳ್ಳುಳ್ಳಿ ಒಂದು ಗಡ್ಡೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇವನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸಿ ಮಾಡಿ ತೀರಾ ನೈಸ್ ಇರಬಾರ್ದು, ಸ್ವಲ್ಪ ಜರ್ಜರಿ ಇರಬೇಕು, ತರ್ತರಿ ಇರಬೇಕು. ಉಪ್ಪು, ಈ ಮಸಾಲೆ ಪದಾರ್ಥ, ನೆನೆಸಿದ ಕಾಳು ಇವನ್ನೆಲ್ಲ ಹಾಕಿ ಮಿಕ್ಸಿ ಮಾಡೋದು. ಇವಾಗ ಮಸಾಲೆ ಎಲ್ಲ ಈ ಥರ ತರ್ತರಿಯಾಗಿ ರುಬ್ಬಾಗಿದೆ. ಈ ಥರ ತರ್ತರಿ ಇರಬೇಕು, ತರ್ತರಿ ಆಗಿದೆ. ಇದನ್ನು ಎಲೆ ಈ ಥರ ಉಲ್ಟಾ ಇಟ್ಕೋಬೇಕು. ಇದು ಸೀದಾ ಹೀಗೆ ಥರ ಉಲ್ಟಾ ಇಟ್ಕೋಬೇಕು. ಎಲೆನ ಉಲ್ಟಾ ಇಟ್ಟು ಇದಕ್ಕೆ ಹಚ್ಚೋದು. ಹೀಗೆ ಎಲ್ಲ ಕಡೆಯೂ ತೆಳುವಾಗಿ ಮಸಾಲೆ ಹಚ್ಚಬೇಕು. ಈಗ ಇದ್ರ ಮೇಲೆ ಇನ್ನೊಂದು ಎಲೆ ಹಾಕಬೇಕು. ಇದ್ರ ಮೇಲ್ಗಡೆ ಹೀಗೆ ಎಲ್ಲ ಹಿಟ್ಟು ಅಪ್ಲೈ ಮಾಡಬೇಕು. ಈಗ ಇನ್ನೊಂದು ಎಲೆ ಇದೇ ಥರ ಒಟ್ಟು ಐದು ಎಲೆನ ಇದೇ ಥರ ಹಾಕಬೇಕು. ಐದರಿಂದ ಆರು ಹಾಕ್ಬೋದು. ಜಾಸ್ತಿ ಎಲೆ ಹಾಕಿದರೆ ಬೇಯಲ್ಲ, ತುಂಬ ಬೇಯಿಸ್ಬೇಕಾಗತ್ತೆ. ಈ ಥರ ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಹವೆಯಲ್ಲಿ ಬೇಯಿಸ್ಬೇಕು ಅದನ್ನು. ಈಗ ಐದು ಎಲೆ ಹಾಕಿದ್ದೆ, ಇದನ್ನೀಗ ಫೋಲ್ಡ್ ಮಾಡಬೇಕು ಈ ಥರ.
ನೀವು ಸ್ಪಷ್ಟ.
ಹ್ಞೂ ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಹೀಗೆ ಇಟ್ಟು ಒಂದು ಹತ್ತು ನಿಮಿಷ ಇದನ್ನು ಇವಾಗ ಕ್ಲೋಸ್ ಮಾಡಿ ಒಂದು ಕಾಲು ಗಂಟೆ ಬೇಯಿಸಬೇಕಿದು. ಬೆಂದಿದೆ ಈಗ ಪತ್ರೊಡೆ. ಇದನ್ನೀಗ ಕಟ್ ಮಾಡಬೇಕು. ಕಟ್ ಮಾಡಿ ಫ್ರೈ ಥರ ಮಾಡೋದು. ಈ ಥರ ಸ್ಲೈಸಾಗಿ ಕಟ್ ಮಾಡಬೇಕು. ಅಥವಾ ಇದನ್ನು ಈ ಥರ ಫ್ರೈ ಮಾಡಿಕೊಂಡು ತಿನ್ಬೋದು. ಇಲ್ಲ ಅಂದರೆ ಇದನ್ನು ಉಪ್ಪಿಟ್ಟಿನ ಥರ ಫುಲ್ ಎಲ್ಲ ಹುಡಿ ಹುಡಿ ಮಾಡಿ ಉಪ್ಪಿಟ್ಟಿನ ಥರ ಒಗ್ಗರಣೆ ಹಾಕಿ ತಿನ್ಬೋದು, ಚೆನ್ನಾಗಾಗುತ್ತೆ. ಎಲ್ಲ ಈ ಥರ ಸ್ಲೈಸ್ ಥರ ಕಟ್ ಮಾಡ್ಕೋಬೇಕು. ಈಗ ಬಾಣಲೆಗೆ ಸಾರಿ ಕಾವಲಿ ಇಟ್ಟು ಅದಕ್ಕೆ ತೆಂಗಿನೆಣ್ಣೆ ಹಾಕಬೇಕು. ತೆಂಗಿನೆಣ್ಣೆ ಹಾಕಿ ಈ ಥರ ರವೆ ಹಚ್ಚಿ ಎರಡು ಕಡೆ ರವೆ ಹಚ್ಚಿ ಅಂತ್ರಪ್ಪ ಇದೇ ಥರ ಎಲ್ಲ ರವೆ ಹಚ್ಚಿ ಹಂಚಿಗೆ ಹಾಕೋ ಫ್ರೈ ಮಾಡಬೇಕು. ಈ ಎಲೆ ಮಳೆಗಾಲ ಮಳೆ ಬಿದ್ದ ತಕ್ಷಣ ಎಲೆ ಮಳೆಗಾಲದಲ್ಲಿ ಈ ಎಲೆ ಜಾಸ್ತಿ, ಇಲ್ಲ ಅಂದರೆ ಇದು ನೀರು ಹಾಕ್ತಾ ಇದ್ದರೆ ಬೇಸಿಗೆಗಾಲದಲ್ಲೂ ಬರುತ್ತಿದೆ ಎಲೆ ಇದು. ಈ ಥರ ಮತ್ತೆ ಮೇಲ್ಗಡೆ ಎಲ್ಲ ತೆಂಗಿನೆಣ್ಣೆ ಹಾಕಿ ತಿರ್ಸಾಕಬೇಕು. ಈ ಥರ ತಿರ್ಸಾಕಿ ಇನ್ನೊಂದ್ಸರಿ ಫ್ರೈ ಮಾಡಬೇಕು. ಪತ್ರೊಡೆ ರೆಡಿಯಾಗಿದೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.